ಆತ್ಮೀಯರೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು ತಿಳಿಸುತ್ತಾ, ತಾವುಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿದ್ದೇ ಆದರೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೇರವಾಗಿ ಸಿಗ್ತದೆ ಅಂತ ಹೇಳಿಕೊಳ್ಳುತ್ತಾ, ಜೊತೆಗೆ ತಾವು ಈ ವಿಡಿಯೋವನ್ನು ಇನ್ನಿತರರಿಗೆ ಶೇರ್ ಮಾಡಿರಿ ಅಂತ ಹೇಳಿಕೊಳ್ತಾ ಇದ್ದೀನಿ. ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ FLN ಸಂಬಂಧಿಸಿದಂತೆ 100ರಷ್ಟು FLN ಸಾಧನೆಗಾಗಿ ವಾರ್ಷಿಕ ಕ್ರಿಯಾಯೋಜನೆ ಮಾಯವಾರು ನಡೆಸಬೇಕಾಗಿರ್ತಕ್ಕಂಥ ಶೈಕ್ಷಣಿಕ ಚಟುವಟಿಕೆಗಳೊಂದಿಗೆ ಸಂಯೋಜಿಸಿರುವುದನ್ನು ನಾವು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ ಇವತ್ತು. ನೋಡಿ, ಮೇ ತಿಂಗಳಲ್ಲಿ ಏನಪ್ಪ ಅಂದರೆ ಒಂದು ಶಿಕ್ಷಕರ ಪೂರ್ವಭಾವಿ ಸಭೆಗಳನ್ನು ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಹಮ್ಮಿಕೊಳ್ಳುವಂಥ ಚಟುವಟಿಕೆಗಳು ಏನು ಅನ್ನೋದನ್ನು ತಾವು ಗಮನಿಸ್ಕೋಬೇಕು. ಮುಖ್ಯ ಶಿಕ್ಷಕರು ಎಲ್ಲ ಸಹ ಶಿಕ್ಷಕರೊಂದಿಗೆ ಶೈಕ್ಷಣಿಕ ಮಾರ್ಗದರ್ಶಿಯ ಮಾಯವಾರು ಚಟುವಟಿಕೆಗಳು ಮತ್ತು 17 FLN ಕಲಿಕಾ ಫಲಗಳು, ಸೇತುಬಂಧದ ಪೂರ್ವ ಮತ್ತು ಸಾಫಲ್ಯ ಪರೀಕ್ಷೆಯಲ್ಲಿ FLN ಕಲಿಕಾ ಫಲಗಳ ಸಮ್ಮಿಳಿತ, ಕಲಿಕೋಪಕರಣಗಳ ಹೊಂದಾಣಿಕೆ, ಶಾಲಾ ಪಂಚಾಂಗದಲ್ಲಿ FLN ಚಟುವಟಿಕೆಗಳ ಸೇರ್ಪಡೆ, ಪರಿಹಾರ ಬೋಧನಾ ತಂತ್ರಗಳು, ದಾಖಲೀಕರಣದ ಬಗ್ಗೆ ಪರಸ್ಪರ ವಿಷಯ ವಿನಿಮಯ ಮಾಡಿಕೊಂಡು ಶಾಲಾ ಹಂತದ ಕ್ರಿಯೋಜನೆ ಸಿದ್ಧಪಡಿಸಿ ನಡವಳಿ ಸಿದ್ಧಪಡಿಸಿಕೊಳ್ಳುವುದು. ಇದು ಮೇ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕಾರ್ಯ ಅಂತ ಈಗಾಗಲೇ ಎಲ್ಲ ಶಿಕ್ಷಕರು ತಾವುಗಳು ಇದನ್ನು ಮಾಡ್ಕೊಂಡಿದ್ದೀರಿ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ನಂತರ ಜೂನ್ ತಿಂಗಳದ ಒಂದು ವಿಷಯವನ್ನು ಕೂಡ ತಮ್ಮ ಜೊತೆಗೆ ವಿಷಯ ಹಂಚಿಕೊಳ್ತಾ ಇದ್ದೀನಿ. ಸೇತುಬಂಧ ಮತ್ತು ವಿದ್ಯಾಪ್ರವೇಶ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳು ಏನು ಅನ್ನೋದನ್ನೇ ನಾವು ಗಮನಿಸಬೇಕಾಗಿದೆ. FLNನ ಮಾಸಾಚರಣೆ, FLNನ ಬುನಾದಿ ಸಾಕ್ಷರತೆ 5 ಪ್ರಧಾನ ಕ್ಷೇತ್ರಗಳಾಗಿರ್ತಕ್ಕಂಥ ಮೌಖಿಕ ಭಾಷಾಭಿವೃದ್ಧಿ, ಸಂಕೇತಗಳ ಸಂಬಂಧ, ನಿರರ್ಗಳ ಓದು, ಗ್ರಹಿಕೆಯತ್ತ ಓದು ಹಾಗೂ ಬರವಣಿಗೆ ಮತ್ತು FLNನ ಬುನಾದಿ ಸಂಖ್ಯೆ ಜ್ಞಾನಕ್ಕೆ ಸಂಬಂಧಿಸಿದ 5 ಕ್ಷೇತ್ರಗಳಾಗಿರ್ತಕ್ಕಂಥ ಸಂಖ್ಯಾ ಸಂವೇದನೆ, ಆಕೃತಿಗಳ ಗ್ರಹಿಸುವಿಕೆ, ಅವಕಾಶಗಳ ಸಂಬಂಧ, ಅಳತೆ ಮತ್ತು ದತ್ತಾಂಶ ನಿರ್ವಹಣೆಯ ಕಲಿಕೆಗಳನ್ನು ಪ್ರಶ್ನಾವಳಿಗಳ ಮೂಲಕ ಪೂರ್ವ ಪರೀಕ್ಷೆ ಆಯೋಜನೆ ಪ್ರಧಾನ ಕ್ಷೇತ್ರಗಳು, FLN ಸಾಧನೆಯ ಮೌಲ್ಯಮಾಪನ, ಅದೇ ರೀತಿ ಇಂದಿನ ತರಗತಿಯ ಪೂರ್ವಾಪೇಕ್ಷಿತ ಕಲಿಕೆಗೆ ಸಂಬಂಧಿಸಿದಂತೆ 5 ಪ್ರಶ್ನಾವಳಿಗಳನ್ನು ರಚಿಸಿಕೊಳ್ಳುವುದು. ಈ 10 ಕಲಿಕಾ ಫಲಗಳ ಸಾಧನೆಯನ್ನು ಎ ಮತ್ತು ಬಿ ಶ್ರೇಣಿಯಲ್ಲಿ ಗುರುತಿಸುವುದು. FLNನ ಬಿ ಶ್ರೇಣಿಯ ಮಕ್ಕಳಿಗೆ ಪೂರ್ವಾಪೇಕ್ಷಿತ ಕಲಿಕಾ ಫಲಗಳ ಬಿ ಶ್ರೇಣಿಯ ಮಕ್ಕಳಿಗೆ ಎ ಶ್ರೇಣಿಯ ಮಕ್ಕಳನ್ನು ಹೊಂದಿಸಿಕೊಂಡು ಪರಿಹಾರ ಬೋಧನೆ ನಡೆಸುವುದು. ಪೂರ್ವ ಪರೀಕ್ಷೆ ಮಾದರಿಯಲ್ಲಿಯೇ ಸಾಫಲ್ಯ ಪರೀಕ್ಷೆ ನಡೆಸಿ ಎ ಮತ್ತು ಬಿ ಶ್ರೇಣಿಯ ಮಕ್ಕಳನ್ನು ಗುರುತಿಸಿಕೊಳ್ಳುವುದು. ಸಾಫಲ್ಯ ಪರೀಕ್ಷೆಯಲ್ಲಿ ಕೂಡ ಬಿ ಶ್ರೇಣಿ ಪಡೆದ ಮಕ್ಕಳಿಗೆ ಶಾಲಾ ಶೈಕ್ಷಣಿಕ ಯೋಜನೆ SAPಯಲ್ಲಿ ನಮೂನೆ 4B ಮತ್ತು 4Aರಲ್ಲಿ ಏನಪ್ಪ ಅಂದರೆ ಕ್ರಿಯಾ ಯೋಜನೆ ತಯಾರಿಸಿಕೊಳ್ಳುವುದು. 100% ಫಲಿತಾಂಶ ಅಂದರೆ FLN ಸಾಧನೆಗೆ ನಿರಂತರ ಪೂರೈಕ ಬೋಧನೆ ನಡೆಸುವಂಥದ್ದು. ಪ್ರಾರ್ಥನಾವಧಿ ಚಟುವಟಿಕೆಗಳು ಅಂತ ಬಂದಾಗ FLN ಮಕ್ಕಳ ಕಲಿಕಾವಧಿಯಾಗಿ ಕಡ್ಡಾಯವಾಗಿ ಏನಪ್ಪ ಅಂದರೆ ಪ್ರಾಧಾನ್ಯತೆ ನೀಡುವಂಥದ್ದು. ವಿಷಯವಾರು ನಡೆಸುವ ಸಮಾಲೋಚನಾ ಸಭೆಯಲ್ಲಿ 100% FLN ಸಾಧನೆಗೆ ಅಗತ್ಯ ಸಾಮಗ್ರಿಗಳನ್ನು ಅಥವಾ FLN ಕಿಟ್ಗಳನ್ನು ಸಿದ್ಧಪಡಿಸಿಕೊಳ್ಳುವುದು. ಅಂದರೆ ಇದು ನಮಗೆ ಜೂನ್ದಲ್ಲಿ ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆ ಅಂತ. ಈಗ ನಾವು ನೇರವಾಗಿ ಜುಲೈ ತಿಂಗಳಿಗೆ ಬಂದಿದೆಯಾದರೆ ನೋಡಿ, ಜುಲೈ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥ ಅಂದರೆ FLN mentoring ಕಾರ್ಯ ಅಂತಿದೆ, ಪೋಷಕರ ಸಭೆ ಇದೆ, FA1 ಕ್ರೋಢೀಕರಣ ಅನ್ನುವಂಥದ್ದು ಕೂಡ ನಾವು ಜುಲೈ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಅಂತ. ಜುಲೈ 2ನೇ ಕೆಲಸದ ದಿನ ಶಾಲಾ ಹಂತದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ 100%ರಷ್ಟು FLN ಸಾಧಿಸದ ಮಕ್ಕಳನ್ನು ಶಾಲೆಯ ಎಲ್ಲ ಶಿಕ್ಷಕರಿಗೆ ಮೆಂಟರಿಂಗ್ ಮಾಡಲು ಪಟ್ಟಿ ಸಿದ್ಧಪಡಿಸುವುದು. ಇದು ಮುಖ್ಯ ಗುರುಗಳು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಪೋಷಕರ ಸಭೆ ನಡೆಸಿ 100%ರಷ್ಟು FLN ಸಾಧಿಸದ ಮಕ್ಕಳನ್ನು ಪೋಷಕರೊಂದಿಗೆ ಸಮಾಲೋಚಿಸಿ ಮನೆಯಲ್ಲಿ ಕಲಿಕಾ ವಾತಾವರಣ ರೂಪಿಸುವ ಬೆಂಬಲಾತ್ಮಕ ಕಾರ್ಯತಂತ್ರಗಳನ್ನು ಮನವರಿಕೆ ಮಾಡಿಸುವುದು. ಪೋಷಕರೊಂದಿಗೆ ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಚಟುವಟಿಕೆಗಳಾದ ಅಳತೆಗಳು, ಎಣಿಕೆ, ಕಾಲ, ಹಣ, ವಿನ್ಯಾಸ ಮತ್ತು ಆಕೃತಿಗಳ ಕುರಿತಾಗಿ ಸರಳ ಲೆಕ್ಕಾಚಾರದ ರಸಪ್ರಶ್ನೆ ಕಾರ್ಯಕ್ರಮ, ಮೌಖಿಕ ಗಣಿತ, ವಿನೋದ ಗಣಿತ, ಇತರೆ ಸಂಖ್ಯಾ ಸಾಮರ್ಥ್ಯ ಚಟುವಟಿಕೆಗಳನ್ನು ನಡೆಸುವಂಥದ್ದು. FA1ರಲ್ಲಿ 100%ರಷ್ಟು FLN ಸಾಧಿಸದ ಮಕ್ಕಳನ್ನು ಗುರುತಿಸಿಕೊಂಡು ಶಾಲಾ ಹಂತದಲ್ಲಿ ಹೆಚ್ಚುವರಿಯಾಗಿ ವಿಶೇಷ ಚಟುವಟಿಕೆಗಳನ್ನು ಕಡ್ಡಾಯವಾಗಿ ನಿರ್ವಹಿಸುವುದು. ಇದು ಜುಲೈ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳು ಅಂತ. ಆಗಸ್ಟ್ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥ ಸ್ವತಂತ್ರ ದಿನಾಚರಣೆ ಇದೆ. ಶಾಲಾ ಹಂತದಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ 100%ರಷ್ಟು FLN ಸಾಧಿಸಿದ ಮಕ್ಕಳು, ತರಗತಿ ಶಿಕ್ಷಕರು, ಬೆಂಬಲ ನೀಡಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸುವುದು, ಯಶೋಗಾಥೆಗಳನ್ನು ಹಾಗೂ ಆಯಾ ಮಕ್ಕಳನ್ನು ಕಲಿಕೆಯನ್ನು ಆ ದಿನದ ಅನಾವರಣ ಮಾಡಲು ಅವಕಾಶ ಕಲ್ಪಿಸುವುದು. ಸಮಾಲೋಚನಾ ಸಭೆಗಳಲ್ಲಿ ಎಲ್ಲ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು FLN ಕುರಿತು ತಮ್ಮ ಶಾಲೆಯಲ್ಲಿ ನಡೆಸಿದ ಚಟುವಟಿಕೆಗಳ ಪ್ರಾತ್ಯಕ್ಷಿಕೆ, ಯಶೋಗಾಥೆ, ಪ್ರಬಂಧ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತೆ ಮಾಡುವಂಥದ್ದು. ಇದು ನಮಗೆ ಆಗಸ್ಟ್ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆಗಳು ಅಂತ. ಸೆಪ್ಟೆಂಬರ್ದಲ್ಲಿ ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆ ಶಿಕ್ಷಕರ ದಿನಾಚರಣೆ ಇದೆ, FA2 ಕ್ರೋಢೀಕರಣ ಇದೆ, ಸಂಕಲನಾತ್ಮಕ ಒಂದಿದೆ ಅಂತ. 100%ರಷ್ಟು FLN ಸಾಧಿಸಿದ ಶಿಕ್ಷಕರು ಮತ್ತು FLN ಸಾಧನೆಗೆ ಬೆಂಬಲ ನೀಡಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸುವಂಥ ಕೆಲಸ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಆಗಬೇಕಾಗಿದೆ. FA2ರಲ್ಲಿ 100%ರಷ್ಟು FLN ಸಾಧಿಸದ ಮಕ್ಕಳನ್ನು ಗುರುತಿಸಿಕೊಂಡು ಶಾಲಾ ಹಂತದ ವಿಶೇಷ ಚಟುವಟಿಕೆ ಕಡ್ಡಾಯವಾಗಿ ನಿರ್ವಹಿಸುವುದು. SA1ರಲ್ಲಿ ಮೌಖಿಕ ಪರೀಕ್ಷೆಯಲ್ಲಿ FLNಗೆ ಆದ್ಯತೆ ನೀಡುವಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥ ತಿಂಗಳ ಸೆಪ್ಟೆಂಬರ್ ಅಂತ. ಅಕ್ಟೋಬರ್ ತಿಂಗಳಲ್ಲಿ ಗಾಂಧಿ ಜಯಂತಿ, ಸಮುದಾಯದ ಶಾಲೆ ಮತ್ತು ಸಮಾಲೋಚನಾ ಸಭೆಗಳನ್ನು ನಡೆಸುವಂಥದ್ದು ಕೆಲಸ ಅಂತ. ನೋಡಿ, FLN ಪ್ರಧಾನ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಿದ ಮಕ್ಕಳು ಗಾಂಧೀಜಿ ಕುರಿತಾದ ಪಾತ್ರಾಭಿನಯ, ಆಶುಭಾಷಣ, ಸ್ವಚ್ಛ ಭಾರತ, ಸ್ವಚ್ಛ ಶಾಲೆ, ಸ್ವಚ್ಛ ಗ್ರಾಮ ಕುರಿತಾಗಿ ಮಾತನಾಡಲು, ಚಿತ್ರ ಬಿಡಿಸಲು, ಘೋಷವಾಕ್ಯಗಳನ್ನು ಹೇಳಲು ಅವಕಾಶ ಕಲ್ಪಿಸುವುದು. ಅಕ್ಟೋಬರ್ನ ಮಧ್ಯಂತರ ರಜೆಯಲ್ಲಿ ತಮ್ಮ ತರಗತಿಯ ಪರಿಸರ, ಊರು, ರಾಜ್ಯ, ದೇಶ, ವಿಶ್ವದ ಭೌಗೋಳಿಕ ಸ್ಥಿತಿಯನ್ನು ಆಧರಿಸಿ ದೂರ ಮತ್ತು ಹತ್ತಿರ, ಒಳಗೆ ಹೊರಗೆ, ಮೇಲೆ ಕೆಳಗೆ, ಎಡ ಬಲ, ಮುಂದೆ ಹಿಂದೆ ಪದ ಪ್ರಯೋಗಿಸಿ ಸರಳವಾಗಿ ಮಾತನಾಡುವುದು ಮತ್ತು ಸರಳ ವಾಕ್ಯಗಳನ್ನು ರಚಿಸುವ ಕುರಿತು ಚಟುವಟಿಕೆಗಳನ್ನು ನೀಡುವುದು.
ಪೋಷಕರ ಸಮ್ಮುಖದಲ್ಲಿ ಸರಳ ರಸಪ್ರಶ್ನೆ ಕಾರ್ಯಕ್ರಮ, ಮೆಮೊರೀಸ್ ಗೇಮು, ಮೌಖಿಕ ಗಣಿತ, ವಿನೂತನ ಗಣಿತ, ಇತರೆ ಸಂಖ್ಯಾ ಸಾಮರ್ಥ್ಯಗಳ ಚಟುವಟಿಕೆಗಳನ್ನು ನಡೆಸುವುದು. ಮಕ್ಕಳ ಕಲಿಕೆಗೆ ಮೆಚ್ಚುಗೆ ವ್ಯಕ್ತಪಡಿಸುವುದು. ಸಮಾಲೋಚನಾ ಸಭೆಗಳಲ್ಲಿ FLN ಕುರಿತು ತಮ್ಮ ಶಾಲೆಯಲ್ಲಿ ನಡೆದ ಚಟುವಟಿಕೆಗಳ ಪ್ರಾತ್ಯಕ್ಷಿಕೆ, ಯಶೋಗಾಥೆ ಮತ್ತು ಪ್ರಬಂಧ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂಥ ಕೆಲಸ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಅಂತ. ಈ ನವೆಂಬರ್ ತಿಂಗಳಲ್ಲಿ ಬಂದಿದೆಯಾದರೆ ಕನ್ನಡ ರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ, ರಾಷ್ಟ್ರೀಯ ಶಿಕ್ಷಣ ದಿನ ಮತ್ತು ಸಮಾಲೋಚನಾ ಸಭೆಗಳು ಆ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಅಂತ. ನೋಡಿ, ಶಾಲಾ ಹಂತದಲ್ಲಿ ನಡೆಯುವ ಮಕ್ಕಳ ಸಾಹಿತ್ಯ ಸಭೆಯಲ್ಲಿ ಸಣ್ಣ ಕತೆ, ಒಗಟು, ಗಾದೆ, ಸ್ಥಳೀಯ ಕವಿಗಳ ಪರಿಚಯ, ಹಾಡು, ಅಭಿನಯ ಗೀತೆಗಳನ್ನು ನಡೆಸುವುದು. ಶಾಲಾ ಹಂತದಲ್ಲಿ FLN ಕಲಿಕಾ ಹಬ್ಬವಾಗಿ ಆಚರಿಸಲು ಸ್ಪಷ್ಟ ಓದು, ಶುದ್ಧ ಬರಹ ಮತ್ತು ಸರಳ ಲೆಕ್ಕಾಚಾರ ನಾವೀನ್ಯತೆಯುತ ಚಟುವಟಿಕೆಗಳನ್ನು ಆಯೋಜಿಸುವುದು. ಅದೇ ರೀತಿ ಶಾಲಾ ಹಂತದಲ್ಲಿ ಈವರೆಗೆ FLN ಚಟುವಟಿಕೆಗಳನ್ನು ಅವಲೋಕಿಸಿ ಮೌಲ್ಯೀಕರಿಸಿಕೊಂಡ 100% FLN ಸಾಧಿಸಿದ ಹಸಿರು ಶಾಲೆಯಾಗಿ ಘೋಷಿಸಿಕೊಳ್ಳುವುದು. FLN ಸಾಧಿಸಲು ಎದುರಿಸುತ್ತಿರುವ ಸವಾಲುಗಳು ಮತ್ತು ಪರಿಹಾರೋಪಾಯಗಳ ಕುರಿತು ಚರ್ಚೆಗಳನ್ನು ನವೆಂಬರ್ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು. ಡಿಸೆಂಬರ್ 2025ರಲ್ಲಿ ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆ ಅಂದರೆ ರಾಷ್ಟ್ರೀಯ ಗಣಿತ ದಿನಾಚರಣೆ ಸಮಾಲೋಚನಾ ಸಭೆ ಇದೆ ಅಂತ. ಈ ಶಾಲಾ ಹಂತದಲ್ಲಿ ಆಚರಿಸುವ ರಾಷ್ಟ್ರೀಯ ಗಣಿತ ದಿನಾಚರಣೆಯಲ್ಲಿ ಸಂಖ್ಯಾ ಸಾಮರ್ಥ್ಯಕ್ಕೆ ಒತ್ತು ಕೊಟ್ಟು ಮೆಟ್ರಿಕ್ ಮೇಳ, ಗಣಿತ ಮೇಳ, TLM ಮೇಳ ಆಚರಿಸುವುದು, FLN LOಗಳ ಸಾಧನೆಗೆ ಬೆಂಬಲ ನೀಡುವುದು. 100% FLN ಸಾಧನೆಯಲ್ಲಿ ಸವಾಲಾಗಿ ಉಳಿದಿರುವ ಮಕ್ಕಳಿಗೆ ನಾವೀನ್ಯೀಕೃತ ಕಾರ್ಯತಂತ್ರಗಳ ಕುರಿತು ಚರ್ಚೆಗಳನ್ನು ನಡೆಸುವಂಥ ಕೆಲಸ ಆಗಬೇಕು. ನಂತರ ಜನವರಿ 2026ರ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆಗಳಂದರೆ ಗಣರಾಜ್ಯ ಉತ್ಸವ ಇದೆ. ಆ ಒಂದು ತಿಂಗಳಲ್ಲಿ ಏನಪ್ಪ ಅಂದರೆ FLNಗೆ ಪ್ರಧಾನ ಐದು ಕ್ಷೇತ್ರಗಳ ಜೊತೆಗೆ ಪೂರ್ವಾಪೇಕ್ಷಿತ ಕಲಿಕೆಯನ್ನು ಸಾಧಿಸಿದ ಮಕ್ಕಳಿಂದ ಸಂವಿಧಾನದ ಪ್ರಸ್ತಾವನೆ, ರಾಷ್ಟ್ರಗೀತೆಯ ವಾಚನ, ಅರ್ಥೈಸುವಿಕೆ, ಹಕ್ಕು ಮತ್ತು ಕರ್ತವ್ಯಗಳ ಚಟುವಟಿಕೆಗಳನ್ನು ನಡೆಸುವುದು, ಅಣುಕು ಸಂಸತ್ತು ನಡೆಸುವಂಥದ್ದು, ಪರಿಣಾಮಕಾರಿಯಾಗಿ ಮನೆಯಲ್ಲಿ ಕಲಿಕಾ ವಾತಾವರಣ ಮತ್ತು ಹಾಗೂ ಶೈಕ್ಷಣಿಕ ಚಟುವಟಿಕೆಗಳನ್ನು ಆಯೋಜಿಸಿದ ಪೋಷಕರಿಂದ ಮಂಡನೆ ಮತ್ತು ಪ್ರಶಂಸಿಸುವಂಥ ಕೆಲಸ. ಪೋಷಕರ ಸಭೆಯನ್ನು ಕೂಡ ಈ ಜನವರಿ ತಿಂಗಳಲ್ಲಿ ಎರಡನೇ ಸಭೆ ಆಗಬೇಕಾಗಿರ್ತಕ್ಕಂಥದ್ದು ಅಂತ. ಫೆಬ್ರವರಿ 2026 ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಮತ್ತು ಸಮಾಲೋಚನಾ ಸಭೆ. ನೋಡಿ, ಸರಳ ವಿಜ್ಞಾನ ಪ್ರಯೋಗ ಮತ್ತು ವಸ್ತು ಪ್ರದರ್ಶನಗಳನ್ನು ವಿಜ್ಞಾನ ನಾಟಕಗಳಲ್ಲಿ ಭಾಗವಹಿಸಲು FLN ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ನೀಡುವುದು. SA 2ರಲ್ಲಿ ಲಿಖಿತ ಪರೀಕ್ಷೆಯಲ್ಲಿ FLN ಗುರುತಿಸಿಕೊಂಡಿದ್ದ ಎಲ್ಲ ಮಕ್ಕಳ ಗರಿಷ್ಠ ಭಾಗವಹಿಸುವಿಕೆಯನ್ನು ಒತ್ತು ನೀಡುವುದರ ಕುರಿತು ಯೋಚಿಸುವಂಥದ್ದು ಕೂಡ ಆಗಬೇಕು. ಮಾರ್ಚ್ ತಿಂಗಳಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ ಎರಡಿದೆ. SA 2ನಲ್ಲಿ ಲಿಖಿತ ಪರೀಕ್ಷೆಯಲ್ಲಿ FLN ಗುರುತಿಸಿಕೊಂಡಿದ್ದ ಎಲ್ಲ ಮಕ್ಕಳ ಗರಿಷ್ಠ ಭಾಗವಹಿಸುವಿಕೆ ಒತ್ತು ನೀಡುವಂಥದ್ದು. ಕೊನೆಗೆ ಏಪ್ರಿಲ್ ತಿಂಗಳ 2026ರದ್ದು ಸಮುದಾಯ ಶಾಲೆ ಶಾಲಾ ಹಂತದ FLN ಅನುಷ್ಠಾನಕ್ಕಾಗಿ ಕೈಗೊಂಡ ವಿವಿಧ ಚಟುವಟಿಕೆಗಳು, ಮಕ್ಕಳ ಕೃತಿ ಸಂಪುಟ, ಕಾರ್ಯತಂತ್ರಗಳ, ಕಾರ್ಯಕ್ರಮಗಳ ಪ್ರದರ್ಶನ, FLN ಸಾಧನಾ ಪ್ರಯತ್ನಗಳ ಕುರಿತು ಪೋಷಕರಿಂದ ಅಭಿನಂದನೆ ಮಂಡನೆಗಳನ್ನು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇದಿದೆ. ಇದು ಒಟ್ಟು ಏನಪ್ಪ ಅಂದರೆ ಈ ಅನುಬಂಧ 2, ಈ ಏನು ಸುತ್ತೋಲೆ ಇದೆ ನಮ್ಮದು FLN ಸುತ್ತೋಲೆಯಲ್ಲಿ ಬರುವಂಥ ಅನುಬಂಧ 2ರಲ್ಲಿ ಏನಪ್ಪ ಅಂದರೆ, 100%ರಷ್ಟು ಸಾಧನೆಗಾಗಿ ವಾರ್ಷಿಕ ಕ್ರಿಯೋಜನೆ ಮಾಯಾವಾರು ನಡೆಸಬೇಕಾದ ಶೈಕ್ಷಣಿಕ ಚಟುವಟಿಕೆಗಳನ್ನು ಸಂಯೋಜಿಸಿರುವುದನ್ನು ನಾವಿಲ್ಲಿ ಗಮನಿಸಿಕೊಂಡಿದ್ದೀವಿ. ಹಾಗಾಗಿ ತಾವುಗಳು ಈ ಆಧಾರಿತವಾಗಿರ್ತಕ್ಕಂಥ ಏನಪ್ಪ ಅಂದರೆ FLNಗೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ರೂಢಿಸಿಕೊಳ್ಳುವಂಥ ಮೂಲಕ FLN 100%ರಷ್ಟು ಸಾಧನೆಗಾಗಿ ಶ್ರಮಿಸುವಂಥ ಕೆಲಸ ಆಗಬೇಕು ಅಂತ ಹೇಳಿಕೊಳ್ಳುತ್ತಾ ಈ ವಿಡಿಯೋದ ತಮ್ಮ ಜೊತೆಗೆ ವಿಷಯ ಹಂಚಿಕೊಳ್ತಾ ಇದ್ದೀನಿ. ತಮ್ಮೆಲ್ಲರಿಗೆ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾನು ಈ FLNಗೆ ಸಂಬಂಧಿಸಿರ್ತಕ್ಕಂಥ ಕಲಿಕಾ ಫಲಗಳು ಹಾಗೂ ಅವುಗಳನ್ನು ಅನುಕೂಲಿಸಲು ಅನುಸರಿಸಬೇಕಾಗಿರ್ತಕ್ಕಂಥ ಕಾರ್ಯತಂತ್ರಗಳು ಬಗ್ಗೆ ನಿಮ್ಮ ಜೊತೆಗೆ ವಿಷಯ ಹಂಚಿಕೊಳ್ಳಲಿದ್ದೀನಿ. ಹಾಗಾಗಿ ತಾವುಗಳು ತಪ್ಪದೇ ಈ ವಿಡಿಯೋನ ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿರಿ ಅಂತ ಹೇಳಿಕೊಳ್ಳುತ್ತಾ, ಒಟ್ಟಾರೆ ನಮ್ಮೆಲ್ಲರ ಒಂದು ನಿರೀಕ್ಷೆ ಏನಪ್ಪ ಅಂತಂದರೆ ಎಲ್ಲ ವಿದ್ಯಾರ್ಥಿಗಳು FLN ಅನ್ನು ಸಾಧಿಸಬೇಕು ಅನ್ನುವಂಥದ್ದು. ಕನಿಷ್ಠ ಬುನಾದಿ ಸಾಕ್ಷರತೆ ಜ್ಞಾನವನ್ನು ಕೂಡ ಹೊಂದುವಂತೆ ಎಲ್ಲ ವಿದ್ಯಾರ್ಥಿಗಳು ಆಗಲಿ ಅನ್ನೋ ದೃಷ್ಟಿಕೋನದಿಂದ ಈ 17 ಏನು ಕಲಿಕಾ ಫಲಗಳು ನಿರ್ಧರಿಸಿಕೊಂಡಿದ್ದಾರೆ. ಕನ್ನಡಕ್ಕೆ 9, ಗಣಿತಕ್ಕೆ 8 ಕಲಿಕಾ ಫಲಗಳಿದ್ದಾವೆ. ಅವುಗಳು ಯಶಸ್ವಿಯಾಗಿ ನಾವೆಲ್ಲರೂ ಸಾಧಿಸೋಣ ಅಂತ ಹೇಳಿಕೊಳ್ತಾ ಇದ್ದೀನಿ. ತಮ್ಮೆಲ್ಲರಿಗೆ ನಮಸ್ಕಾರ, ಧನ್ಯವಾದಗಳು.